ಶ್ರೀ ಆದಿತ್ಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಂವಿಧಾನ ದಿನಾಚರಣೆ ಮತ್ತು ಕಾನೂನು ಅರಿವು ಕಾರ್ಯಕ್ರಮ ನ್ಯಾಯಾಧೀಶ ಅರುಣ್ ಕುಮಾರ್ ಜೈರವರಿಂದ ಉದ್ಘಾಟನೆ. ಭಾರತದ ಸಂವಿಧಾನದ ಮಹತ್ವ ಮತ್ತು ಕಾನೂನುಗಳ ಅರಿವನ್ನು ಪ್ರತಿಯೊಬ್ಬ ಭಾರತೀಯ ಪ್ರಜೆಯೂ ಕೂಡ ತಿಳಿದಿರಬೇಕು. ಆ ನಿಟ್ಟಿನಲ್ಲಿ ಜಿಲ್ಲಾ ಮತ್ತು ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ, ಹೊಸಕೋಟೆ ತಾಲೂಕು ವಕೀಲರ ಸಂಘ ಸದಾ ಕೂಡ ಶ್ರಮಿಸುತ್ತಿದ್ದು, ವಿದ್ಯಾರ್ಥಿಗಳ ಮುಖಾಂತರವಾಗಿ ಅರಿವು ಮೂಡಿಸುವ ಕೆಲಸವನ್ನು ಮಾಡುತ್ತಿರುವ ಬೆನ್ನಲ್ಲೇ ಹೊಸಕೋಟೆ ನಗರದ ವಿವಿ ಬಡಾವಣೆಯಲ್ಲಿರುವ ಶ್ರೀ ಆದಿತ್ಯ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಇಂದು ಕಾನೂನು ಅರಿವು ನೆರವು ಮತ್ತು ಸಂವಿಧಾನ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೈರವರು, ವಕೀಲರ ಸಂಘದ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು, ಉಪಾಧ್ಯಕ್ಷರಾದ ನಾಗರಾಜು, ಕಾರ್ಯದರ್ಶಿಯಾದ ನವೀನ್ ಕುಮಾರ್, ಖಜಾಂಚಿಯಾದ ರವಿಕುಮಾರ್ ಅವರು ಮತ್ತು ನಿರ್ಮಲಾ ಕುಮಾರಿ ಸೇರಿದಂತೆ ಸಂಪನ್ಮೂಲ ವ್ಯಕ್ತಿಯಾದ ನಾ ಮನೋಹರ್ ಅವರು ಮತ್ತು ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಬೀರಪ್ಪನವರು ಹಾಗೂ ಕಾಲೇಜು ಆಡಳಿತ ಮಂಡಳಿಯ ಅಶ್ವಥ್ ನಾರಾಯಣ್, ರಾಜಶೇಖರ್, ಪ್ರಾಂಶುಪಾಲರಾದ ಮುನೇಶ್ ಮತ್ತು ಉಪನ್ಯಾಸಕರಾದ ಲತಾ, ಆಶಾ ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೈರವರು ಮತ್ತು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದ ನಾ ಮನೋಹರ್ ಅವರು ಹಾಗೂ ವಕೀಲರ ಸಂಘದ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು ಮಾತನಾಡಿ, ನಮ್ಮ ದಿನನಿತ್ಯದ ಬದುಕಿನಲ್ಲಿ ಬರುವ ಸಣ್ಣ ಪುಟ್ಟ ಕಾನೂನುಗಳ ಅರಿವು ಮತ್ತು ಸಂವಿಧಾನದ ಮಹತ್ವ, ಸಂವಿಧಾನದ ಹುಟ್ಟು ಸೇರಿದಂತೆ ನಮ್ಮ ಹಕ್ಕು ಹಾಗೂ ಕರ್ತವ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡಿ ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಸಂವಿಧಾನವನ್ನು ಅರಿತಿರಬೇಕು ಎಂಬ ಮಾಹಿತಿಯನ್ನು ನೀಡಿದರು.
ಹುಟ್ಟದಂದಿನಿಂದ ಮರಣ ಹೊಂದಿದ ನಂತರನೂ ಸಹ ಈ ಕಾನೂನು ವ್ಯಾಪ್ತಿಗೆ ಬರ್ತದೆ. ಹಾಗೆ ಪಾರ್ಟಿಷನ್ ಆ್ಯಕ್ಟಲ್ಲಿ ಬರೋದಾದರೆ, ಒಬ್ಬ ಯಾವುದೇ ಒಂದು ಮಗು ತನ್ನ ಗರ್ಭದಲ್ಲಿ, ತಾಯಿಯ ಗರ್ಭದಲ್ಲಿದ್ದಾಗಿನಿಂದಲೂ ಒಂದು ಪಾರ್ಟಿಷನ್ ಹಕ್ಕು, ಅದು ಗಂಡಾಗಲಿ ಹೆಣ್ಣಾಗಲಿ ಅದು ಪಾರ್ಟಿಷನ್ ಹಕ್ಕನ್ನು ಹೊಂದುತ್ತೆ. ಅಂದರೆ ಅದು ಜನಿಸಿದ ನಂತರ ಹಕ್ಕನ್ನು ಪಡೆಯುತ್ತೆ ಹೋದ್ರೂ ಸಹ, ಅದು ಗರ್ಭ ಅವಸ್ಥೆಯಲ್ಲಿದ್ದಾಗಲೂ ಸಹ ಕಾನೂನಿನಲ್ಲಿ ಅವರಿಗೆ ಆಸ್ತಿ ಹಕ್ಕನ್ನು ನಮ್ಮ ಕಾನೂನು ನೀಡ್ತದೆ. ಅಂದರೆ ಈ ವಿಚಾರಗಳನ್ನು ನಾವು ಸಣ್ಣ ಪುಟ್ಟ ವಿಚಾರಗಳನ್ನು, ಈಗ ಮೋಟ್ರ್ ವೆಹಿಕಲ್ಸ್ ಆ್ಯಕ್ಟ್ ಇರ್ಬೋದು, ಅದರಲ್ಲಿ ಯಾರೆಲ್ಲ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿರಬೇಕು, ಇನ್ಶೂರೆನ್ಸನ್ನು ಯಾರು ಮಾಡಿರಬೇಕು, ಮತ್ತು ಏನೆಲ್ಲ ಜಾಗರೂಕತೆಗಳನ್ನು ವೆಹಿಕಲ್ ಓಡಿಸುವಾಗ ನಾವು ಅಳವಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ, ಹಾಗೆ ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ಅಂತೇಳಿ ಅಂದರೆ ಕುಟುಂಬದಲ್ಲಾಗುವಂಥ ದೌರ್ಜನ್ಯದ ಬಗ್ಗೆ ಸಾಕಷ್ಟು ಏನೆಲ್ಲ ದೂರುಗಳನ್ನು ಯಾರ್ಯಾರಿಗೆ ನೀಡಬೇಕು ಅನ್ನೋದ್ರ ಬಗ್ಗೆ, ಅಥವಾ ಪೋಕ್ಸೋ ಆ್ಯಕ್ಟು ಅಂದರೆ ಚೈಲ್ಡು ಸೆಕ್ಷುವಲ್ ಹೆರಾಸ್ಮೆಂಟ್ಸ್ ಆ್ಯಕ್ಟ್ ಅಂತೇಳಿ ನಾವೆಲ್ಲ ಕೇಳ್ತೀವಿ, ಪೋಕ್ಸೋ ಆ್ಯಕ್ಟು, ಅದ್ರ ಬಗ್ಗೆ ಮಾಹಿತಿಗಳನ್ನು ನೀಡುವಂಥದ್ದು. ಅಂದರೆ ಈ ಸಣ್ಣ ಪುಟ್ಟ ವಿಚಾರಗಳನ್ನು ದೈನಂದಿನ ಜೀವನದಲ್ಲಿ ನಾವೇನೆಲ್ಲ ಕಾನೂನುಗಳಿಗೆ ಒಳಪಡ್ತೇವೆ ಅಂಥ ಕಾನೂನುಗಳ ಸಣ್ಣ ಪುಟ್ಟ ವಿಚಾರಗಳನ್ನು ನೀಡುವಂಥ ಕೆಲಸವನ್ನು ಈ ಕಾನೂನು ಪ್ರಾಧಿಕಾರ ಮಾಡ್ತದೆ. ಹಾಗೆ ನೆರವನ್ನು ನೀಡುವಂಥ ಒಂದು ಕೆಲಸ. ಅಂದರೆ ನೆರವು ಅಂದರೆ ಏನು?
ಯಾವುದೇ ಒಬ್ಬ ವ್ಯಕ್ತಿ ಆಗಿರ್ಬೋದು, 1.5 ಲಕ್ಷಕ್ಕಿಂತ ಕಡಿಮೆ ಆದಾಯವನ್ನು ಹೊಂದಿರುವಂಥ ಯಾರೇ ವ್ಯಕ್ತಿ ಆದ್ರೂ ಸಹ, ಅದು ಜಾತಿ ಭೇದ ಇಲ್ಲದಂಥವರು ಇಲ್ಲದೆ ಪ್ರತಿಯೊಬ್ಬರಿಗೂ ಸಹ ಉಚಿತವಾದಂಥ ಕಾನೂನು ಅರಿವು ನೆರವನ್ನು ನೀಡುವಂಥ ಒಂದು ಕೆಲಸವನ್ನು ಈ ಪ್ರಾಧಿಕಾರ ಮಾಡ್ತದೆ. ಅವರು ಯಾವುದೇ ಒಂದು ತಾಲೂಕು ಮಟ್ಟದಲ್ಲಿ ಏನಾದರೂ ಒಬ್ಬ ವ್ಯಕ್ತಿ ನಿಮ್ಮ ಮೇಲೆ ಯಾರಾದರೂ ಕೇಸ್ ಹಾಕಿದರೆ ಅಥವಾ ಅವರು ನೀವು ಬೇರೆಯವರಿಗೆ ವಿರುದ್ಧ ಒಂದು ಪ್ರಕರಣವನ್ನು ದಾಖಲಿಸಬೇಕು ಅಂತ ಅಂದಾಗ ಅವರು ಸಂಬಂಧಪಟ್ಟ ನಮ್ಮ ಪ್ರಾಧಿಕಾರಕ್ಕೆ ಸಮಿತಿಗೆ ಬಂದು ಒಂದು ಅರ್ಜಿಯನ್ನು ಕೊಟ್ಟರೆ ನಾವು ಅವರ ಪರವಾಗಿ ವಕೀಲರನ್ನು ನೇಮಿಸಿಕೊಟ್ಟು ಅವರ ಪರವಾಗಿ ಪ್ರಕರಣವನ್ನು ನಡೆಸುವಂಥ ಒಂದು ಕೆಲಸವನ್ನು ಮಾಡ್ತಾರೆ.
ಗೊಳ್ಳದೆ 272 ಸದಸ್ಯರಕ್ಕೆ ಕಾಯಂಗೊಳ್ಳುತ್ತೆ. ಈ 272 ಸದಸ್ಯರಲ್ಲಿ 15 ಮಂದಿ ಮಹಿಳೆಯರು ಸಹ ಇರ್ತಾರೆ. ಮಹಿಳೆಯರ ಪಾತ್ರನೂ ಈ ಸಂವಿಧಾನ ರಚನೆಯಲ್ಲಿ ಇದೆ ಎಂಬುದ ಒಂದು ಅಂಶಕ್ಕಾಗಿ ನಾನು ಈ ಮಾತನ್ನು ಹೇಳ್ತಿದ್ದೇನೆ. ಈ 272 ಸದಸ್ಯರ ಅಧ್ಯಕ್ಷತೆಯನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು ವಹಿಸಿಕೊಂಡು ಕರಡು ಸಮಿತಿ ರಚನೆಯನ್ನು ಮಾಡ್ತಾರೆ, ಡ್ರಾಫ್ಟ್ ಕಮಿಟಿ ಅಂತ. ಆ ಡ್ರಾಫ್ಟ್ ಕಮಿಟಿಯಲ್ಲಿ 7 ಜನರನ್ನು ಆಯ್ಕೆ ಮಾಡಿ ಆ ಡ್ರಾಫ್ಟ್ ಕಮಿಟಿಗೆ ಡಾಕ್ಟರ್ BR Ambedkar ಅವರನ್ನು ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಆದರೆ ಈ 7 ಮಂದಿಯಲ್ಲಿ ಒಬ್ಬರು ಅಮೇರಿಕಾದಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ, ಕೆಲವರು ಡೆಲ್ಲಿಗೆ ಬರಲಿಕ್ಕಾಗಲ್ಲ, ಇಬ್ಬರು ಬರಲಿಕ್ಕಾಗಲ್ಲ ಅಂತ, ಮತ್ತೊಬ್ಬರು ಮರಣ ಹೊಂದ್ಬಿಡ್ತಾರೆ. ಈ ಕಾರಣದಿಂದಾಗಿ ಕೊನೆಗೆ ಸಂಪೂರ್ಣ ಜವಾಬ್ದಾರಿ ಡಾಕ್ಟರ್ BR Ambedkar ಅವರ ಮೇಲೆ ಸಂವಿಧಾನ ಕರಡು ರಚನೆಯನ್ನು ಮಾಡಲಿಕ್ಕೆ ಜವಾಬ್ದಾರಿ ವಹಿಸಿಕೊಡ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ದಿನಕ್ಕೆ 16 ಗಂಟೆ ಕೆಲಸ ಮಾಡಿ ಭಾರತದ ಕರಡು ಸಂವಿಧಾನವನ್ನು ರಚನೆ ಮಾಡ್ತಾರೆ. ಸಂವಿಧಾನ ಏಕೆ ಬೇಕು ಅನ್ನುವ ಪ್ರಶ್ನೆ. ಹಿಂದೂಗಳಿಗೆ ಭಗವದ್ಗೀತಾ, ಮುಸ್ಲಿಮರಿಗೆ ಕುರಾನ್, ಸಿಖ್ಖರಿಗೆ ಗುರು ಸಾಹೇಬ್ ಗ್ರಂಥ, ಈ ರೀತಿ ಒಂದೊಂದು ಧರ್ಮಕ್ಕೆ ಒಂದೊಂದು ಧರ್ಮಗ್ರಂಥ ಇರ್ತದೆ ಅವರನ್ನು ಮುನ್ನಡೆಸುವ ಸಲುವಾಗಿ. ಆದರೆ ಎಲ್ಲ ಧರ್ಮಗಳನ್ನು ಮುನ್ನಡೆಸುವ ಸಲುವಾಗಿ ಒಂದು ಸಂವಿಧಾನ ಬೇಕು. ಆ ಸಂವಿಧಾನವೇ ಇಂದಿನ ಕಾನ್ಸ್ಟಿಟ್ಯೂಷನ್ ಎಂಬುದಾಗಿ ಕರೆಯುವಂಥ ಸಂವಿಧಾನ ಆಗಿರ್ತದೆ.
2015ನೇ ಇಸ್ವಿಯಲ್ಲಿ ಈಗ ನಮ್ಮ ದೇಶದ ನೆಚ್ಚಿನ ಪ್ರಧಾನಿಗಳಾದಂಥ ನರೇಂದ್ರ ಮೋದಿ ಅವರು ನವೆಂಬರು 19ರಂದು ಡಾಕ್ಟರ್ BR Ambedkar ಅವರು ಸ್ಮಾರಕಕ್ಕೆ ಅಡಿಗಾಲ ಇಡಬೇಕಾದ್ರೆ ಅವತ್ತು ಫೌಂಡೇಶನ್ ದಿವಸ ಅವತ್ತು ತೀರ್ಮಾನ ಮಾಡ್ತಾರೆ. ಏನಂದ್ರೆ ನವೆಂಬರ್ 26ನೇ ತಾರೀಕು ಸಂವಿಧಾನದ ದಿನಾಚರಣೆಯಾಗಿ ನಾವು ಆಚರಣೆ ಮಾಡಬೇಕಂತ ತೀರ್ಮಾನ ಮಾಡಿ ಅವತ್ತು ನವೆಂಬರ್ 19ರಂದು ನಮ್ಮ ಭಾರತ ಸರ್ಕಾರ ಅಧಿಕೃತವಾಗಿ ಆದೇಶವನ್ನು ಹೊರಡಿಸ್ತಾರೆ. ಅವತ್ತರಿಂದ ನವೆಂಬರ್ 26ರಂದು ನಮ್ಮ ಸಂವಿಧಾನದ ದಿನಾಚರಣೆ ಎಂದು ಆಚರಣೆ ಮಾಡ್ತಾರೆ ಅಲ್ವಾ? ಈಗ ಸಂವಿಧಾನದ ಬಗ್ಗೆ ಎಲ್ಲ ತಾವೆಲ್ಲ ಈಗೆಲ್ಲ ಕೇಳಿದಿರಲ್ಲ, ಕರ್ತವ್ಯಗಳು ಎಲ್ಲನೂ ಅಲ್ವಾ? ಯಾಕಂದ್ರೆ ತಾವು ಹೈಸ್ಕೂಲಲ್ಲಿ ಓದಿದ್ದೀರ ಅನ್ಸುದ. ಇದನ್ನು ಬಿಟ್ಟು ಮಕ್ಕಳಿಗೆ ಇನ್ನು ಕೆಲವು ಕರ್ತವ್ಯಗಳಿದೆ, ಹೇಳ್ತೀರಾ ಏನ್ ಕರ್ತವ್ಯ ಅಂತ ನಿಮ್ದು? ಹಾ, ಜನರಲ್ ಆಗಿ. ಹಾ, ನೋಡಿ, ಹಾ, ಅದು ಬಿಡಿ, ಜನರ ಬರೋಣ. ನೋಡಿ, ಈಗ ನಿಮ್ಮ ಕರ್ತವ್ಯ ಇವತ್ತು ನೀ ಕಷ್ಟ ಬಿದ್ದು ಮಕ್ಕಳಿಗೆಲ್ಲ ನಿಮ್ಗೆಲ್ಲ ಕಾಲೇಜಿಗೆ ಕಳಿಸ್ತಾ ಇದಾರಲ್ಲ, ನಿಮ್ಮ ತಂದೆ ತಾಯಿಗೂ ಒಂದು ಗೌರವ ಕೊಡೋದನ್ನು ಅದು ಕರ್ತವ್ಯ ಅಲ್ವಾ? ಹಾಗೇನೆ ನಮ್ಮ ಇವತ್ತು ನಿಮಗೆ ವಿದ್ಯೆ ಕಲಿಸ್ತಾ ಇರೋಂಥ ಗುರುಗಳಿದ್ದಾರೆ, ಅವ್ರಿಗೂ ಗೌರವ ಕೊಡಬೇಕು. ಮತ್ತೆ ಮಿಗಿಲಾಗಿ ನಮ್ಮ ಮನೆಗಳಲ್ಲಿ ವಯಸ್ಸಾದಂಥ ಅಜ್ಜ ಅಜ್ಜಿ ಎಲ್ಲ ಇರ್ತಾರೆ ಅಲ್ವಾ, ಅವ್ರಿಗೂ ಗೌರವ ಕೊಡಬೇಕು. ಅದೇ ನಮ್ಮ ಸಂವಿಧಾನದಲ್ಲಿ ಹೇಳಲ್ಲ ಅಲ್ವಾ, ಇದೆಯಾ ಅದ್ರ ಬಗ್ಗೆ ಬರ್ದಿದಾರ, ಆದ್ರೂ ನಾವು ನಮ್ಮ ಕರ್ತವ್ಯ ಅದು.